ಮಳೆಯಿಂದ ಬಿದ್ದ ಮನೆ ನಿರ್ಮಿಸಿಕೊಳ್ಳಲು ಪಂಚಾಯಿತಿಗೆ ಅಲೆದಾಡುತ್ತಿರುವ ಮಂಜುನಾಥ್ ಗೌಡ ಪಾಟೀಲ್. ಲಕ್ಷ್ಮೇಶ್ವರದ ಸರ್ಕಾರಿ ಮನೆ ಇಲ್ಲದೆ ಬಡ ಫಲಾನುಭವಿಗಳಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದ ಬಡವರಿಗೆ ಮನೆ ನಿರ್ಮಿಸಿಕೊಳ್ಳಲು ಹಲವಾರು ಯೋಜನೆಗಳನ್ನ ಜಾರಿಗೆ ಹೊಂದಿದೆ. ಆದರೆ ಅವುಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಫಲಾನುಭವಿಗಳಿಗೆ ಯೋಜನೆಯ ಪ್ರಯೋಜನ ದೊರೆಯದೇ ಇರುವುದು ದುರ್ದೈವದ ಸಂಗತಿಯಾಗಿದೆ. ಅದರಂತೆ ತಾಲೂಕಿನ ಯಡವತ್ತಿ ಗ್ರಾಮದ ಮಂಜುನಾಥ್ ಗೌಡ ಪಾಟೀಲ್ ಎಂಬುವರು ಮನೆ ಕಳೆದ 2 ವರ್ಷ 3 ವರ್ಷಗಳ ಹಿಂದೆ ಮಳೆಗೆ ಸಂಪೂರ್ಣವಾಗಿ ಮನೆ ಕುಸಿದು ಬಿದ್ದಿದ್ದು, ಮನೆ ನಿರ್ಮಿಸಿಕೊಳ್ಳಲು ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ರು. ಆ ಮೂಲಕ ಅವರಿಗೆ ಬಸವ ವಸತಿ ಯೋಜನೆಯಲ್ಲಿ ಮನೆ ಮಂಜೂರಾಗಿತ್ತು. ಅದರ ಪ್ರಯೋಜನ ನಾನು ಪಡೆದುಕೊಂಡಿಲ್ಲ. ನನಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮೂಲಕ ಮನೆ ನಿರ್ಮಿಸಿಕೊಳ್ಳಲು ಮಂಜೂರಾತಿ ನೀಡಿ ಎಂದು ಪಂಚಾಯಿತಿಗೆ ಅಲೆದಾಡುತ್ತಿದ್ದಾರೆ. ಇನ್ನಾದರೂ ಸಂಬಂಧಿಸಿದ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸರ್ಕಾರ ಬಡವರಿಗಾಗಿ ಮಂಜೂರು ಮಾಡಿದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಮುಂದಾಗಬೇಕು ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ. Bureau reporter Veeranna Hadapad P, Lakshmeshwar.
Okay sir.
ನನ್ನ ಹೆಸರು ಮಂಜುನಾಥ ಗೌಡ ನಾಗನಗೌಡ ಪಾಟೀಲ್ ಅಂತೇಳಿ. ನಮ್ಮ ಮನೆಯು ಬಡಿಗಾರ ಓಣಿಯಲ್ಲಿ ಬರುತ್ತದೆ. ಆಮೇಲೆ ಉಡಸಮ್ಮನ ಗುಡಿ ಹಿಂದೆ ಇರುತ್ತದೆ. ನಮ್ಮ ಮನೆಯು ಸುಮಾರು 3 ವರ್ಷಗಳ ಹಿಂದೆ ಬಿದ್ದು ಮಳೆಯಿಂದ ಬಿದ್ದಿರುತ್ತದೆ. ಅದಕ್ಕಾಗಿ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೇಳಿದರೂ ಸಹಿತವಾಗಿ ಒಂದು ಆಶ್ರಯ ಯೋಜನೆಯನ್ನು ಮನೆಯನ್ನು ನೀಡದೆ ಹಿಂದಾಡಿಸಿ ಸ್ವಲ್ಪ ನಮ್ಮ ಮಾತಿಗೆ ಗೌರವ ಕೊಟ್ಟು ಬಸವ ಕಲ್ಯಾಣ ಯೋಜನೆ ಮನೆಯನ್ನು ಕೊಟ್ಟಿದ್ದರು. ಆ ಮನೆಯನ್ನು ನಾವು ತೆಗೆದುಕೊಂಡಿರಲಿಲ್ಲ. ಆದರೆ ಆ ಮನೆಯ ಆರ್ಡರ್ ಕಾಪಿಯಲ್ಲಿ ಹೊಟ್ಟಿನಲ್ಲಿ ಬರೆದಿದ್ದರಿಂದ ಆ ಮನೆಯನ್ನು ನಾವು ನಿರಾಕರಿಸಿ ಮೊನ್ನೆ DC ಸಾಹೇಬ್ರ ಹತ್ತಿರ ಹೋಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಯನ್ನು ನನಗೆ ಒದಗಿಸಿ ಕೊಡಿರಿ ಅಂತೇಳಿ ನಾನು ಕೇಳಿಕೊಂಡಾಗ ಅವರು ಇದರ ಬಗ್ಗೆ ಪರಿಶೀಲನೆಗಾಗಿ ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗೆ ಲೆಟರನ್ನು ಕಳಿಸಿ ನನಗೂ ಕಳಿಸಿದ್ರು ಸಹಿತವಾಗಿ ನಾನು ಅಲ್ಲಿಂದ ಇಲ್ಲಿವರೆಗೆ ಅಲೆದಾಡುತ್ತಾ ಇದ್ದರೂ ಸಹಿತವಾಗಿ ಅದನ್ನು ಸರಿಯಾಗಿ ಸ್ಪಂದನೆ ಮಾಡದೆ ಯಾವುದೇ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ಕ್ರಮ ಕೈಗೊಂಡು ನನಗೆ ಇಲ್ಲಿ ಇದ್ದು ಜೀವನ ಸಾಗಿಸಲಿಕ್ಕೆ ಒಂದು ಮನೆಯನ್ನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
Okay sir.